ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ನನ್ನ ಹಿರಿಯರಿಗೂ ಸಂವಿಧಾನ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಸಂವಿಧಾನವು ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾದ ಸಂವಿಧಾನ ಯಾವುದು ಅಂದ್ರೆ ಅದು ನಮ್ಮ ಭಾರತದ ಸಂವಿಧಾನ. ಸಂವಿಧಾನವು ಹಲವಾರು ವಿಶೇಷ ಮತ್ತು ವಿಶಿಷ್ಟತೆಯಿಂದ ಕೂಡಿರಲು ಕಾರಣ ಸಂವಿಧಾನ ಶಿಲ್ಪಿ, ಮಹಾನ್ ಮಾನವತಾವಾದಿ, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೂರದೃಷ್ಟಿ, ಮಾನವ ಪರ ಕಾಳಜಿ, ಶಾಂತಿ ಮತ್ತು ಸಮಾನತೆಯ ತತ್ವಗಳು. ಎಲ್ಲಾ ಧರ್ಮ ಗ್ರಂಥಗಳು ಆಯಾ ಧರ್ಮೀಯರು ಹೇಗೆ ಬದುಕಬೇಕು ಅಂತ ಹೇಳಿದ್ರೆ, ಎಲ್ಲಾ ಧರ್ಮೀಯರು ಒಗ್ಗಟ್ಟಾಗಿ ಹೇಗೆ ಬದುಕಬೇಕು ಅಂತ ನಮ್ಮ ಭಾರತದ ಸಂವಿಧಾನ ಮಾತ್ರ ಹೇಳುತ್ತದೆ. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳಲ್ಲಿ ಬರೆದ ಅತಿ ದೊಡ್ಡ ಲಿಖಿತ ಸಂವಿಧಾನವನ್ನು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಅಂಗೀಕರಿಸಲಾಯಿತು. ಹಾಗೆ ಜನವರಿ ಇಪ್ಪತ್ತಾರು ನೈನ್ಟೀನ್ ಫಿಫ್ಟಿಯಲ್ಲಿ ಜಾರಿಗೆ ತರಲಾಗಿದೆ. ನಮ್ಮ ಭಾರತದ ಸಂವಿಧಾನ ಪೀಠಿಕೆಯು ಸಂವಿಧಾನದ ಮೂಲತತ್ವಗಳು, ಆಶಯಗಳು ಮತ್ತು ಸಿದ್ಧಾಂತಗಳನ್ನು ಸಾರಾಂಶದ ರೂಪದಲ್ಲಿ ತಿಳಿಸುತ್ತದೆ. ಭಾರತದ ಪ್ರಜೆಗಳಾದ ನಾವು ಎಂದು ಹೇಳುವುದರ ಮೂಲಕ ಸಂವಿಧಾನವು ಈ ದೇಶದಲ್ಲಿ ಜನರೇ ಅಧಿಕಾರದ ಮೂಲ ಎಂದು ತಿಳಿಸುತ್ತದೆ. ಭಾರತವು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣತಂತ್ರ ವ್ಯವಸ್ಥೆಯಾಗಿದೆ. ಅಲ್ಲದೆ ಸಂವಿಧಾನವು ಸಮಾನ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಏಕತೆ ಮತ್ತು ಭ್ರಾತೃತ್ವ ಮನೋಭಾವನೆಯನ್ನು ಮೂಡಿಸುವ ಉದ್ದೇಶದಿಂದ ರಚಿತವಾಗಿದೆ. ನಮ್ಮ ಭಾರತದ ಸಂವಿಧಾನದ ಮೂ ಮೂರನೇ ಭಾಗ ಮೂಲಭೂತ ಹಕ್ಕುಗಳ ಬಗ್ಗೆ ನಾವು ನೋಡ್ತೀವಿ. Article twelve to thirty five. ಇದರಲ್ಲಿ ನಾವು ಆರು ಮೂಲಭೂತ ಹಕ್ಕುಗಳನ್ನ ನೋಡ್ತೀವಿ. ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಇದು ಜನರು ಶಾಂತಿ, ನೆಮ್ಮದಿ ಮತ್ತು ಸ್ವಾತಂತ್ರ್ಯದಿಂದ ಬದುಕಲು ಸಹಕಾರಿಯಾಗಿದೆ. ಮೂಲಭೂತ ಹಕ್ಕುಗಳಿಗೆ ಕಾನೂನಿನ ರಕ್ಷಣೆ ಇರುವುದರಿಂದ ಮೂಲಭೂತ ಹಕ್ಕುಗಳೇನಾದ್ರೂ ಉಲ್ಲಂಘನೆ ಆದರೆ habeas corpus, mandamus, prohibition, certiorari, quo warranto ಎಂಬ ಐದು ರಿಟ್ಗಳ ಮೂಲಕ ನಾವು ರಕ್ಷಣೆಯನ್ನ ಪಡೆಯಬಹುದು. ಭಾಗ ನಾಲ್ಕು ರಾಜ ನಿರ್ದೇಶಕ ತತ್ವಗಳ ಬಗ್ಗೆ ಹೇಳುತ್ತದೆ. ರಾಜ ನಿರ್ದೇಶಕ ತತ್ವಗಳ ಬಗ್ಗೆ ಹೇಳುತ್ತದೆ.
Article thirty six to fifty one ಸರ್ಕಾರವು ಮಹಿಳೆಯರಿಗೆ, ದುರ್ಬಲರಿಗೆ ಶೋ ಮತ್ತು ಶೋಷಿತರಿಗೆ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಗಾಗಿ ಹೊಸ ಹೊಸ ಯೋಜನೆಗಳನ್ನು ಜಾರಿ ತರುವುದರ ಮೂಲಕ ಕಲ್ಯಾಣ ರಾಜ್ಯವನ್ನು ಸ್ಥಾಪಿಸಬಹುದು ಎಂದು ರಾಜ್ಯ ನಿರ್ದೇಶಕ ತತ್ವಗಳು ಹೇಳುತ್ತದೆ. ಇದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು Novel features of the Constitution ಎಂದು ಹೇಳುತ್ತಾರೆ. ಆರ್ಟಿಕಲ್ ತರ್ಟಿ ಏಟ್ ಸಾಮಾಜಿಕ ಅಸಮತೋಲನೆಯನ್ನು ಹೋಗಲಾಡಿಸುವುದು. ಭೂ ಸುಧಾರಣಾ ಕಾಯ್ದೆ, ಭೂಮಿ ಇಲ್ಲದವರಿಗೆ ಭೂಮಿ ಹಂಚಿಕೆ, ಉಳುವವನೇ ಭೂಮಿಯ ಒಡೆಯ, ಮನೆ ಇಲ್ಲದವರಿಗೆ ಮನೆ ಹಂಚಿಕೆ, ಸಾಲ ರೈತರ ಸಾಲ ಮನ್ನಾ, ಉದ್ಯೋಗ ಭರವಸೆ, ಭಾಗ್ಯಲಕ್ಷ್ಮಿ ಯೋಜನೆ, ಸುಕನ್ಯಾ ಸಮೃದ್ಧಿ ಯೋಜನೆ, ಬಿಸಿಯೂಟ ಯೋಜನೆ. ಹಾಗೆ ಪ್ರಸ್ತುತ ನಮ್ಮ ರಾಜ್ಯ ಸರ್ಕಾರವು ಜಾರಿಗೆ ತಂದಂತ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಯುವ ನಿಧಿ, ಶಕ್ತಿ ಯೋಜನೆ ಇವು ಮಹಿಳೆಯರಿಗೆ ಮತ್ತು ಆರ್ಥಿಕವಾಗಿ ಹಿಂದುಳಿದವರನ್ನು ಸ್ವಾವಲಂಬಿಯನ್ನಾಗಿ ಮಾಡಲು ಸಹಕಾರಿಯಾಗಿದೆ. ಆರ್ಟಿಕಲ್ ತರ್ಟಿ ನೈನ್ ಎ ಸಮಾನ ನ್ಯಾಯ ಮತ್ತು ಉಚಿತ ಕಾನೂನು ನೆರವು. ಆರ್ಟಿಕಲ್ ಫಾರ್ಟಿ ಟೂ ಪ್ರಸೂತಿ ಸೌಲಭ್ಯ. ಹಾಗೆ ಈಗ ನಮ್ಮ ರಾಜ್ಯ ಸರ್ಕಾರವು ಜಾರಿಗೆ ತಂದಂತ ಮುಟ್ಟಿನ ರಜೆ ಸೌಲಭ್ಯ. ಆರ್ಟಿಕಲ್ ಫಾರ್ಟಿ ತ್ರೀ ಕನಿಷ್ಠ ಕೂಲಿ. ಆರ್ಟಿಕಲ್ ಫಾರ್ಟಿ ಫೈವ್ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ಇದೆಲ್ಲ ರಾಜ್ಯ ನಿರ್ದೇಶಕ ತತ್ವಗಳ ಅಡಿಯಲ್ಲಿ ಬರುತ್ತದೆ. ನಮ್ಮ ಭಾರತದ ಸಂವಿಧಾನವು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಎಂಬ ಮೂರು ಅಂಗಗಳ ಹೊಂದಿದೆ. ಶಾಸಕಾಂಗವು ಶಾಸನಗಳನ್ನು ಜಾರಿಗೆ ತಂದರೆ ಕಾರ್ಯಾಂಗವು ಅದನ್ನು ಕಾರ್ಯದ ರೂಪಕ್ಕೆ ತರುತ್ತದೆ. ಕಾನೂ ಕಾನೂನಿನ ಯೋಜನೆಗಳು ಸಾಮಾನ್ಯ ಜನರಿಗೆ ಅನ್ವಯವಾಗದೇ ಇದ್ದಲ್ಲಿ ನ್ಯಾಯಾಂಗವು ಮಧ್ಯಪ್ರವೇಶಿಸಿ ನ್ಯಾಯ ಒದಗಿಸಿಕೊಡುತ್ತದೆ. ನಮ್ಮ ಭಾರತದ ಸಂವಿಧಾನದ ಅಡಿಯಲ್ಲಿ ಹಲವಾರು ಆಯೋಗಗಳು ಕಾರ್ಯನಿರ್ವಹಿಸುತ್ತಾ ಇದೆ. ಪರಿಶಿಷ್ಟ ಜಾತಿಗಳ ಹಿತ ಕಾಪಾಡಲು ಆರ್ಟಿಕಲ್ ತ್ರೀ ತರ್ಟಿ ಏಟ್ ರಾಷ್ಟ್ರೀಯ ಅನುಸೂಚಿತ ಜಾತಿಗಳ ಆಯೋಗ. ಪರಿಶಿಷ್ಟ ವರ್ಗಗಳ ಹಿತ ಕಾಪಾಡಲು ಆರ್ಟಿಕಲ್ ತ್ರೀ ತರ್ಟಿ ಏಟ್ ಎ ರಾಷ್ಟ್ರೀಯ ಅನುಸೂಚಿತ ಬುಡಕಟ್ಟುಗಳ ಆಯೋಗ. ಹಿಂದುಳಿದ ಸಮುದಾಯದ ಹಿತ ಕಾಪಾಡಲು ಆರ್ಟಿಕಲ್ ತ್ರೀ ಫಾರ್ಟಿ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ. ಮಹಿಳೆಯರ ದೌರ್ಜನ್ಯವನ್ನು ತಡೆಗಟ್ಟಲು ಹಾಗೂ ಮಹಿಳೆಯರನ್ನು ಸ್ವಾವಲಂಬಿಯನ್ನಾಗಿ ಮಾಡಲು ರಾಷ್ಟ್ರೀಯ ಮಹಿಳಾ ಆಯೋಗ. ಅರ್ಹ ವ್ಯಕ್ತಿಗಳನ್ನು ಸರ್ಕಾರಿ ಉದ್ಯೋಗಕ್ಕೆ ಆಯ್ಕೆ ಮಾಡಲು ಆರ್ಟಿಕಲ್ ತ್ರೀ ಫಿಫ್ಟೀನ್ ಲೋಕಸೇವಾ ಆಯೋಗ. ಹಣಕಾಸು ವ್ಯವಸ್ಥೆಯನ್ನು ಬಲಪಡಿಸಲು ಆರ್ಟಿಕಲ್ ಟೂ ಏಯ್ಟಿ ರಾಷ್ಟ್ರೀಯ ಹಣಕಾಸು ಆಯೋಗ. ನಿಷ್ಪಕ್ಷದಿಂದ ಚುನಾವಣೆಯನ್ನು ನಡೆಸಲು ಆರ್ಟಿಕಲ್ ತ್ರೀ ಟ್ವೆಂಟಿ ಫೋರ್ ಚುನಾವಣಾ ಆಯೋಗ. ಒಟ್ಟಾರೆಯಾಗಿ ಹೇಳುವುದಾದರೆ ನಮ್ಮ ಭಾರತದ ಸಂವಿಧಾನವು ಕೇವಲ ಒಂದು ಗ್ರಂಥ ಅಲ್ಲ, ಅದು ನಮ್ಮ ಬದುಕಿನ ಕ್ರಮ. ಇದು ಅಸ್ಪೃಶ್ಯತೆ, ಅಸಮಾನತೆ ಮತ್ತು ಶೋಷಣೆಗಳಿಂದ ನೊಂದ ಜನರಿಗೆ ಕಾನೂನಿನ ರಕ್ಷಣೆ ನೀಡಿ ಸ್ವಾಭಿಮಾನದಿಂದ ಬದುಕಲು ನೆರವಾಗಿದೆ.
ಆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸದಾ ನನ್ನ ಯಶಸ್ಸನ್ನು ಬಯಸುತ್ತಾ ನನ್ನನ್ನು ಪ್ರೋತ್ಸಾಹಿಸುತ್ತಾ ಬಂದಿರುವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸರ್ ಅವರಿಗೂ ಹಾಗೂ ನಿನಗೇನು ಒಳ್ಳೆಯದನ್ನು ಕಲಿತ್ರು ನಿನ್ನ ಬೆಂಬಲವಾಗಿ ಸದಾ ನಾ ಇರ್ತೀನಿ ಎಂದು ನನ್ನನ್ನು ಹುರಿದುಂಬಿಸಿದ ಪಿ ಮಣಿವಣ್ಣನ್ ಸಾಹೇಬರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಭೀಮ್, ಜೈ ಸಂವಿಧಾನ್.